Hello guys, ಎಲ್ರಿಗೂ ನಮಸ್ಕಾರ. Welcome back to Defire Gaming. T twenty ವಿಶ್ವಕಪ್ India versus Bangladesh warm up ಪಂದ್ಯ ಜೂನ್ ಒಂದನೇ ತಾರೀಕು ಎಷ್ಟು ಗಂಟೆಗೆ ಆರಂಭವಾಗುತ್ತೆ ಹಾಗೂ ನೀವು ಈ ಒಂದು ಪಂದ್ಯವನ್ನ ಎಲ್ಲಿ ಲೈವ್ ನೋಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಹೊಸಬ್ರು ನಮ್ಮ ಒಂದು ಚಾನೆಲ್ನ ನೋಡ್ತಾ ಇದ್ದಾರೆ, ಇವಾಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ಟಿ ಟ್ವೆಂಟಿ ವಿಶ್ವಕಪ್ ಜೂನ್ ಒಂದನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ನಮ್ಮ teamindiaದ ಎಲ್ಲ ಆಟಗಾರರು ಕೂಡ ಇವಾಗ ಅಮೆರಿಕವನ್ನ ತಲುಪಿದ್ದಾರೆ. I P L two thousand twenty four finals ಅಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಅವರು ವಿನ್ ಆಗಿದ್ದಾರೆ. ಉಳಿದ ಎಲ್ಲ ಆಟಗಾರರು ಕೂಡ ಇವಾಗ ಅಮೆರಿಕವನ್ನ ತಲುಪಿದ್ದಾರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮ್ಯಾಚ್ನ ಆಡೋದಕ್ಕೆ. ವಾರ್ಮ್ ಅಪ್ ಮ್ಯಾಚ್ ಈಗ ಪ್ರಕಟಿಸಿದ್ದಾರೆ. First warm up match Bangladesh versus India, super ಆದಂತ ಮ್ಯಾಚ್ ಆಗಿರುತ್ತೆ ಇದಂತೂ. I C C men's T twenty World Cup match Bangladesh versus India ಆಡ್ತಾ ಇದ್ದಾರೆ. ನಮ್ಮ teamindiaದ ಎಲ್ಲ ಆಟಗಾರರು ಈಗ ಹೋಗಿದ್ದಾರೆ. ಈ ಒಂದು ಮ್ಯಾಚ್ ಸ್ಟಾರ್ಟ್ ಆಗೋದು ಜೂನ್ ಒಂದನೇ ತಾರೀಕು, ಇದೇ ಶನಿವಾರ ಸಂಜೆ, ಅಂದ್ರೆ ನೈಟು ರಾತ್ರಿ ಎಂಟು ಗಂಟೆಗೆ ಈ ಒಂದು ಪಂದ್ಯ ಶುರುವಾಗುತ್ತೆ. ಎಲ್ಲಿ ನಡೆಯುತ್ತೆ ಅಂತ ಅಂದ್ರೆ ಈ ಒಂದು ಮ್ಯಾಚ್ ಅಮೆರಿಕಾದಲ್ಲಿ ನಡೆಯುತ್ತೆ. ಆದ್ರೆ ಪಿಚ್ಚು ಹೇಗಿದೆ ಅಂತ ಯಾರಿಗೂ ಕೂಡ ಇಲ್ಲಿ ಗೊತ್ತಿಲ್ಲ. ಈ ಒಂದು ವಾರ್ಮ್ ಅಪ್ ಮ್ಯಾಚು ಸೂಪರ್ ಆಗಿ ನಡೆಯುತ್ತೆ ಅಂತಾನೆ ಹೇಳ್ಬೋದು. Bangladesh versus U S A, Bangladesh U S A ವಿರುದ್ಧ ಟಿ ಟ್ವೆಂಟಿ ಸೀರೀಸ್ನ ಸೋತು ಬರ್ತಾ ಇದ್ದಾರೆ. ಆದರೆ ನಮ್ಮ teamindia ತಂಡ ಆಸ್ಟ್ರೇಲಿಯಾ ವಿರುದ್ಧ ಒಂದು ವಿಜಯವನ್ನ ಸಾಧಿಸಿ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ಟೀಮು ಹೇಗೆಲ್ಲ ಪರ್ಫಾರ್ಮೆನ್ಸ್ ಕೊಟ್ಟರು ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಮ್ಯಾಚಲ್ಲಿ ಅಂತ ನೀವೇ ನೋಡಿದ್ದೀರಾ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ತಂಡ ಕೂಡ ಬಲಿಷ್ಠ ತಂಡವಾಗಿದೆ ಅಂತ ಹೇಳ್ಬೋದು. ಆದರೆ ವಾರ್ಮ್ ಅಪ್ ಮ್ಯಾಚು ಇಲ್ಲಿ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ವಿರುದ್ಧ ನಡೀತಾ ಇದೆ. ಜೂನ್ ಒಂದನೇ ತಾರೀಕು ಈ ಒಂದು ಪಂದ್ಯ ನಡೆಯುತ್ತೆ. ಜೂನ್ ಒಂದನೇ ತಾರೀಕು teamindia ತಂಡದ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಿಜವಾದ ಪಂದ್ಯಗಳು ಸ್ಟಾರ್ಟ್ ಆಗುತ್ತೆ. ಜೂನ್ ಒಂದು ಅಲ್ಲ, ಜೂನ್ ಐದನೇ ತಾರೀಕು ನಿಜವಾಗ್ಲೂ T twenty World Cup matches Indian ಟೀಮ್ದು start ಆಗುತ್ತೆ. ಇದು ಬರೀ ವಾರ್ಮ್ ಅಪ್ ಮ್ಯಾಚ್ ಅಷ್ಟೇ ಜೂನ್ ಒಂದನೇ ತಾರೀಕು ನಡೆಯೋದು. ಆದರೆ ಅಭ್ಯಾಸ ಪಂದ್ಯ ಇದು ಬರೀ ಪ್ರಾಕ್ಟೀಸ್ ಮ್ಯಾಚ್ ಅಷ್ಟೇ. ಈ ಒಂದು ಮ್ಯಾಚ್ಗೆ viratkohli ಅವರು ಆಡೋದಿಲ್ಲ, ಇದು ಬಹಳ ಬೇಜಾರಾಗುತ್ತೆ. ಆದರೆ ಅಭಿಮಾನಿಗಳು ಎಲ್ಲರೂ ಕೂಡ ಬೇಜಾರು ಆಗ್ತಾರೆ. viratkohli ಅವರು ತಂಡಕ್ಕೆ ಬಂದರೆ ಈ ಒಂದು ತಂಡಕ್ಕೆ, ಇಂಡಿಯನ್ ಟೀಮ್ಗೆ ಒಂದು ಕಳೆ ಅಂತ ಹೇಳ್ಬೋದು. ಸದ್ಯಕ್ಕೆ ಮ್ಯಾಚು ಅನೌನ್ಸ್ ಆಗಿದೆ. ಜೂನ್ ಒಂದನೇ ತಾರೀಕು ಸಂಜೆ ರೈಟು ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ವಾರ್ಮ್ ಅಪ್ ಮ್ಯಾಚ್. ಗೈಸ್, ಇವಾಗಲೇ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.